ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗೆ ಹೇಗಿದ್ದೀರಾ? ಇವತ್ತಿನ ಟಾಪಿಕ್ ಏನಂದರೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಪ್ಲೀಸ್ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡ್ತೇನೆ ನೋಡಿ, ಅವಾಗೆಲ್ಲ ನಿಮಗೆ ಅರ್ಥ ಆಗುತ್ತೆ. ಇದು ನಿಜವಾಗ್ಲೂ ಒಂದು ನಡೆದಿರೋ ಘಟನೆ, ನನ್ನ ಫ್ರೆಂಡ್ಗೆ ಆಗಿದ್ದು. ಅವ್ರ ಹೆಸರನ್ನ ಹೇಳಬೇಕು ಬೇಡವಾ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಅವ್ರು ಹೇಳಿದ್ರು ನನ್ನ ಥರನೇ ತುಂಬ ಹೆಣ್ಮಕ್ಳು ಪ್ರಾಬ್ಲಮಲ್ಲಿ ಇರ್ತಾರೆ, ಅವ್ರಿಗೆ ಈ ಥರ ಹೇಳಿದ್ರೆ ಈ ವಿಡಿಯೋದಿಂದ ಅವ್ರಿಗೆ ತಲುಪಿದ್ರೆ ಅವರು ಕೂಡ ಈ ಥರ ಸಿಚುವೇಶನಲ್ಲಿ ಇದ್ದರೆ ಅವರು ಕೂಡ ಸಾಲ್ವ್ ಮಾಡ್ಕೋತಾರೆ, ಹೇಳು ಅರ್ಥ ಮಾಡಿಸು, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ಲು. ಅದಾದಮೇಲೆ ನಾನು ಥಿಂಕ್ ಮಾಡಿದೆ, ನನಗೂ ನಿಜ ಅನಿಸ್ತು, ಹೌದು ಅಲ್ವಾ, ಹೀಗೆ ಒಬ್ರಿಗೆ ಆಗಿರೋದು ಇನ್ನೊಬ್ರಿಗೆ ಆಗದೆ ಇರುತ್ತಾ ಅಂದರೆ ಈ ಥರ ಯಾರಿಗಾದ್ರೂ ಕಷ್ಟ ಇದ್ದರೆ ಅವರು ಕೂಡ ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಗೊತ್ತಿರೋರ್ಗೆ ಯಾರಾದ್ರು ಇವಾಗ ವಿಡಿಯೋ ನೋಡೋರು ಯಾರಾದರೂ ಇದ್ದರೆ, ಬೇರೆ ಅಕ್ಕಪಕ್ಕ ಯಾರಾದರೂ ಆ ಥರ ಸಿಚುವೇಶನಲ್ಲಿ ಇದ್ದರೆ ಅವರು ಕೂಡ ಅವರು ಕೂಡ ಹೇಳ್ಕೊಡ್ತಾರೆ ಅಂತ. ಏನಪ್ಪ ಅಂದರೆ, ಗಂಡನೇ ಸಾಲ ಮಾಡಿ ಮನೆಗೆ ಗೊತ್ತಿಲ್ಲದೇ ಸಾಲ ಮಾಡಿ ಹೆಂಡತಿ ಹತ್ರನೇ ಹೇಳ್ದೇನೆ ಸಾಲ ಎಲ್ಲ ಜಾಸ್ತಿ ಆಗಿ ಒಂದು ರೇಂಜಿಗೆ ಬಂದ ಮೇಲೆ ಆಮೇಲೆ ಮನೇಲಿ ಹೇಳ್ತಾರೆ ಅವರು, ಸರಿನಾ, ಈ ಥರ ಎರಡು ಲಕ್ಷ ಸಾಲ ಮಾಡಿದ್ದೆ, ಒಂದೆರಡು ತಿಂಗಳು ಮಿಸ್ ಆಗೋಯ್ತು, ಮಿಸ್ ಆದಮೇಲೆ ತುಂಬ ಸಾಲ ಜಾಸ್ತಿಯಾಗಿ ಸಾಲದಾರ ಕಾಟ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಆ ಹುಡುಗಿ ಏನು ಮಾಡಿದ್ಲು ಅಂತ ಈ ಪೂರ್ತಿ ವಿಡಿಯೋನ ನಿಮ್ಗೆ ನೋಡಿ ಗೊತ್ತಾಗುತ್ತೆ, ಸರಿನಾ? ಸರಿನಾ ಅಂತ ಹೇಳಿದ್ರೆ ಸ್ವಲ್ಪ ಜನಕ್ಕೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ತಾರೆ. ಸಾರಿ, ತುಂಬ ಕಡಿಮೆ ಮಾಡ್ಕೊಂಡು ಬರ್ತಿದ್ದೀನಿ ಆ ವರ್ಡು. ಅದನ್ನು ಹೇಳೋದು ಬಿಡೋಕ್ಕೆ ಖಂಡಿತವಾಗ್ಲೂ ಆ ವಿಷಯನ, ಆ ಏನು ಆ ಪದ ಏನಿದೆ ಅದನ್ನು ಖಂಡಿತವಾಗ್ಲೂ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಎಲ್ಲದರಲ್ಲೂ ಎಲ್ಲ ವಿಡಿಯೋದಲ್ಲೂ ಕಮೆಂಟ್ ಬರುತ್ತೆ, ಆ ಥರ ಹೇಳಬೇಡಿ ಬೇಜಾರಾಗುತ್ತೆ, ಇರಿಟೇಟ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಸಾರಿ, ಆ ಥರ ಜಾಸ್ತಿ ಹೇಳೋಕ್ಕಾಗಲ್ಲ, ಹೇಳಲ್ಲ ಇನ್ಮೇಲೆ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸರಿನಾ? ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ತಿಳ್ಕೊತಾರೆ. ಅದಾದಮೇಲೆ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ತುಂಬ ಇಂಟ್ರೆಸ್ಟ್ ಆಗಿದೆ ಇದು, ನಿಮಗೆ ಅರ್ಥ ಆಗುತ್ತೆ ಹೋಗ್ತಾ ಹೋಗ್ತಾ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಬನ್ನಿ ವಿಡಿಯೋದೊಳಗಡೆ ಹೋಗೋಣ.
ಎರಡು ಲಕ್ಷ ಸಾಲ ನನ್ನ ಗಂಡ ನನ್ನ ತಲೆ ಮೇಲೆ ಸಾಲ ಹೊರಿಸಿದ್ರು, ನನಗೇನು ಮಾಡಲಿ ಅನ್ನೋ ಒಂದು ಸಿಚುವೇಶನ್ ಇತ್ತು. ಆವಾಗ ತುಂಬಾ ಅಳ್ತಾಯಿದ್ಲು ಆ ಹುಡುಗಿ. ಎಷ್ಟು ಅಳ್ತಾಯಿದ್ರು ಅಂದರೆ ಎಷ್ಟೇ ಸಮಾಧಾನ ಮಾಡಿದ್ರು ಅಳಕ್ಕೆ ನಿಲ್ಲಿಸ್ತಾನೆ ಇರಲಿಲ್ಲ, ಅಷ್ಟೆಲ್ಲ ಅಳ್ತಾಯಿದ್ಲು. ಅಂದರೆ ಯಾರಿಗೂ ಕೂಡ ಗೊತ್ತಿಲ್ಲ ಅವರು ಸಾಲ ಮಾಡಿದ್ದು, ಯಾರಿಗೂ ಗೊತ್ತಿಲ್ಲದೇ ಸಾಲ ಮಾಡಿಬಿಟ್ಟು ಜಾಸ್ತಿ ಆಗೋಗಿದೆ ಆ ಸಾಲ, ಸಾಲದವ್ರ ಕಾಟ ಜಾಸ್ತಿ ಆಗಿದೆ.
ಆವಾಗ ಮನೆಯಲ್ಲಿ ತಿಳಿಸಿರೋದು. ಆವಾಗ ತಿಳಿಸಿದ ಮೇಲೆ ಅವ್ರು ಹೇಳ್ತಾರೆ, ಸಾಲ ಮಾಡಿ ತಪ್ಪು ಮಾಡಿದೆ ನಾನು, ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆ, ನನ್ನ ಕೈಲಿ ಆಗಲ್ಲ, ನಾನು ಏನು ಮಾಡಲಿ ಅಂತ ಇದ್ದಾರೆ. ಸಾಲ ಮಾಡೋದೆಲ್ಲ ಮಾಡಿಬಿಟ್ಟು ಆಮೇಲೆ ಬಂದು ಮನೇಲಿ ಹೇಳ್ಬಿಟ್ಟು, ಇವಾಗ ನನ್ನ ಹತ್ರ ಸಾಲ ಕಟ್ಟೋಕ್ಕಾಗ್ತಾಯಿಲ್ಲ, ಬರೋ ಒಂದಿಷ್ಟು ಸಂಬಳದಲ್ಲಿ ನಾನು ಮನೆ ನಡೆಸ್ಲಾ, ಸಾಲ ಕಟ್ಟಲಾ ಅಂತ ಇವಾಗ ಕೇಳ್ತಾ ಇದ್ದಾರೆ. ಅದನ್ನು ಹುಡುಗಿ ಹೇಳಿದ್ಲು, ಸಾಲ ಮಾಡೋಕ್ಕೆ ಮುಂಚೆ ಇದು ನೆನಪಿರಬೇಕಾಗಿತ್ತು, ಸಾಲ ಆದಮೇಲೆ ಇದೆಲ್ಲ ಹೇಳಿದ್ರೆ ಏನು ಮಾಡೋಕ್ಕಾಗುತ್ತೆ, ಆಯಿತು ಸಾಲ ಆದರೂ ಮಾಡಿ ಏನು ಮಾಡಿದ್ರಿ ಅಂತ ಕೇಳಿ ಕೇಳ್ತಾರೆ ಮನೇಲಿ. ಈಗ ಹೆಂಡ್ತಿ ಆದವಳು ಕೇಳೋ ಅಂಥ ಮಾತೆ ಅದು, ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳೋದಕ್ಕೆ ಏನೋ ಫ್ರೆಂಡ್ಸ್ಗೆ ಹುಷಾರಿರ್ಲಿಲ್ಲ ಆವಾಗ ಸ್ವಲ್ಪ ತಗೊಂಡೆ, ಅದಾದಮೇಲೆ ಏನೋ ಒಂದಿಷ್ಟು ಕಟ್ಟು ಕತೆಗಳನ್ನ ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಅನ್ನೋದು ಗೊತ್ತಿಲ್ಲ ಇದುವರೆಗೂ ಕೂಡ. ಅದೇ ಅವರು ಹೇಳ್ತಾ ಇರೋದು ಆ ಥರ, ಈ ಥರ ಆಗೋಯ್ತು ಸಾಲ, ಯಾರಿಗೋ ಕೊಡಿಸ್ದೆ, ಅವ್ರು ಕಟ್ಟಲಿಲ್ಲ, ಅವ್ರು ಹೊರ್ಟೋದ್ರು, ಅದಾದಮೇಲೆ ನನ್ನ ತಲೆ ಮೇಲೆ ಬೀಳ್ತು ಅನ್ಕೊಂಡ ಅಂದ್ಕೊಂಡೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಅವರೊಂದು ಮಾತು ಇವರೊಂದು ಮಾತಾಡಿ ದೊಡ್ಡ ಜಗಳನೇ ಆಗುತ್ತೆ. ಅದಕ್ಕೆ ಹೇಳೋದು, ಯಾರಿಗೂ ಕೂಡ ನಂಬಿ ನಾವು ಸಾಲನ ಕೊಡ್ಸೋಕೆ ಹೋಗ್ಬಾರ್ದು. ಬೇಕಾದರೆ ನಮ್ಮ ಹತ್ರ ಇದೆಯಾ ಒಂದು ಹೊತ್ತು ಊಟ ಊಟ ಇದೆಯಲ್ಲ, ಊಟ ಕೊಡ್ಸೋದಾ, ಇಲ್ಲ ಒಂದು ಐವತ್ತು ನೂರು ಐದು ಸಾವಿರನೋ ಸಾರಿ ಐನೂರು ರೂಪಾಯಿನೋ ಒಂದು ಸಾವಿರನೋ ಕೊಟ್ಬಿಡೋದ. ಮಧ್ಯ ನಿಂತ್ಕೊಂಡು ಸಾಲ ಅಂತೂ ಈಸ್ಕೊಡೋಕೆ ಹೋಗಬೇಡಿ ಯಾರು ಕೂಡ. ಯಾಕೆ ಹೇಳಿ, ಯಾರು ಇರಂಗಿರ್ತಾರೋ ಏನೋ ಗೊತ್ತಿಲ್ಲ, ಅವ್ರ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡೋಕೆ ಹೋಗ್ತೀವಿ, ಅವರು ನಮ್ಮ ಬಗ್ಗೆ ಯೋಚನೆ ಮಾಡಲ್ಲ, ಈ ಥರ ಕಟ್ತೇನೆ ಊರು ಬಿಟ್ಟು ಹೊರ್ಟೋಗ್ತಾರೆ. ಅದಾದಮೇಲೆ ಕಷ್ಟ ಬೀಳೋದು ಯಾರು ಹೇಳಿ, ನಾವುಗಳೇ. ಹಾಗಾಗಿ ಕ್ಲೋಸ್ ಫ್ರೆಂಡ್ಗಳಾದರೆ ಪರವಾಗಿಲ್ಲ, ಅವ್ರ ಬಗ್ಗೆ ಎಲ್ಲ ಗೊತ್ತಿದೆ, ಅವ್ರು ಕಟ್ಟಲೇ ಕಟ್ತಾರೆ ಅಂತ ನಂಬಿಕೆ ಇದ್ದರೆ ಅದು ಪರವಾಗಿಲ್ಲ. ಇದು ಯಾರೋ ಒಬ್ಬರು ಒಂದೆರಡು ದಿನ ಮೂರು ದಿನ ನೋಡಿದ್ದೀವಿ ಅಂಥ ವ್ಯಕ್ತಿಗಳೇ ಇರ್ತಾರಲ್ಲ, ಕೆಲವರು ಮೋಸ ಮಾಡೋಕ್ಕೆ ಅಂತಲೇ ಇರ್ತಾರೆ, ಅಂಥವ್ರನ್ನ ಜಾಸ್ತಿ ನಂಬಕ್ಕೆ ಹೋಗಬೇಡಿ. ಆ ಥರ ನಂಬಿಕೆ ದ್ರೋಹ ಮಾಡಿ ಹೊರ್ಟೋದ್ರು, ನಾನು ಏನು ಮಾಡಲಿ, ಇವಾಗ ನನ್ನ ಕೈಲಿ ಆಗ್ತಾಯಿಲ್ಲ, ತುಂಬ ಸಾಲ ಆಗೋಗಿದೆ, ಅದಲ್ಲದೆ ತಿಂಗಳಿಗೆ ಬಡ್ಡಿ ಕಟ್ತಾಯಿದ್ದೀನಿ ತಿಂಗ್ ತಿಂಗಳು ನಾನು, ಈ ಕಡೆ ಬಡ್ ಬಡ್ಡಿ ಕಟ್ಟಲಾ, ಮನೆ ವ್ಯವಹಾರ ಮಾಡಲಾ, ಏನು ಮಾಡಲಿ ಅಂದ್ಕೊಂಡು ತುಂಬಾ ಜಗಳ ಆಗುತ್ತೆ. ಅವ್ರಿಗೂ ಕೂಡ ಒಂದು ಚಿಕ್ಕ ಮಗು ಇದೆ, ಚಿಕ್ಕ ಮಗು ಇದೆ, ಬಾಡಿಗೆ ಮನೇಲೇ ಇರೋದು, ಸ್ವಂತ ಮನೆಯೂ ಏನಿಲ್ಲ, ಬಾಡಿಗೆ ಮನೇಲಿದ್ದಾರೆ. ಒಂದಿಷ್ಟು ಮನೆ ವ್ಯವಹಾರ ಮಾಡಿಕೊಂಡು ಸ ಗಂಡನಿಗೆ ಎಷ್ಟು ಸಂಬಳ ಬರುತ್ತೆ, ಹೆಂಡ್ತಿ ಏನು ಕೆಲ್ಸಕ್ಕೆ ಹೋಗಲ್ಲ, ಮನೇಲೇ ಇದ್ದಾರೆ. ಇವಾಗ ಇಷ್ಟೆಲ್ಲ ಸಾಲ ಆಗೋಯ್ತು. ಸಾಲ ಆದಮೇಲೆ ಈ ಥರ ಬಂದು ಎಲ್ಲ ಸಾಲ ಆಗಿ ಒಂದು ಒಂದು ತಿಂಗಳು ಎರಡು ತಿಂಗಳು ಮಿಸ್ ಮಾಡಿದ್ದಾರೆ. ಅದಾದಮೇಲೆ ಕಾ ಸಾಲದ್ದು ಕಾಟ ಜಾಸ್ತಿ ಆಯಿತು. ಅದಾದಮೇಲೆ ಬಂದು ಹೇಳ್ತಾರೆ ಹೆಂಡ್ತಿ ಹತ್ರ, ಆವಾಗ ಇವರೆಲ್ಲ ಮಾಮೂಲಿ ಈಗ ಯಾರಾದರೂ ಅಷ್ಟೇ, ಈಗ ಏನಕ್ಕೆ ಮಾಡಿದ್ರಿ ಏನು ಎತ್ತ ಅಂತೆಲ್ಲ ಕೇಳ್ತಾರೆ. ಕೇಳೆಲ್ಲ ಆಯಿತು. ಕೇಳೆಲ್ಲ ಆದಮೇಲೆ ಗಂಡನಿಗೆ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇರುತ್ತೆ. ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಗೆ ಹೋಗ್ತಾ ಇರ್ತಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ. ಇಪ್ಪತ್ತೈದು ಸಂ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಸಂಬಳ ಇದ್ದರೂ ಕೂಡ ಮನೆ ವ್ಯವಹಾರ ಮಾಡಬೇಕು. ಅವ್ರಿಗೆ ಬಡ್ಡಿ ಇಸ್ಕೊಂಡಿರೋದು, ಬಡ್ಡಿ ಸಾಲ, ತಿಂಗ್ಳು ತಿಂಗಳು ಬಡ್ಡಿ ಕಟ್ಟಬೇಕಾಗಿತ್ತು. ಮನೆ ವ್ಯವಹಾರ ಮಾಡ್ಕೊಂಡು ಹೇಗೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಏನೋ ಒಂದು ತಿಂಗಳು ಎರಡು ತಿಂಗಳು ಮಿಸ್ ಆಗೋಯ್ತು. ಆವಾಗ ಸಾಲ ಜಾಸ್ತಿನೇ ಆಗೋಯ್ತು, ಸಾಲ ಜಾಸ್ತಿನೇ ಆಗೋಯ್ತು. ಈಗೇನು ಮಾಡೋಕ್ಕಾಗುತ್ತೆ? ಇಷ್ಟೆಲ್ಲ ಮನೇಲಿ ಜಗಳ ಆಯಿತು. ಜಗಳ ಆಗಿ ತುಂಬ ಅಳ್ತಾ ಇದ್ದಾಳೆ ಹುಡುಗಿ. ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ, ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಎರಡು ಲಕ್ಷ ಹೇಗೆಲ್ಲ ತೀರಿಸ್ಬೇಕು? ಅದು ಒಬ್ಬರ ಹತ್ರ ಇಸ್ಕೊಂಡಿಲ್ಲ, ಒಂದು ನಾಲ್ಕು ಜನ ಐದು ಜನನ ಹತ್ರ ಈಸ್ಕೊಂಡಿದ್ದಾರೆ. ಒಬ್ಬರ ಹತ್ರ ಈಸ್ಕೊಂಡ್ರೆ ಪರವಾಗಿಲ್ಲ, ಹೆಂಗಾದರೂ ಇದು ಮಾಡ್ಬೋದಾಗಿತ್ತು. ಆದರೆ ಎಲ್ಲರಿಗೂ ವೈದ್ಯ ಹೇಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಒಬ್ಬರು ಕಟ್ಟರೆ ಒಬ್ರಿಗಿಲ್ಲ, ಒಬ್ಬರು ಕಟ್ಟರೆ ಒಬ್ರಿಗಿಲ್ಲ, ಹಂಗಾಗ್ತಾಯಿತ್ತು. ಅದಾದಮೇಲೆ ಎರಡು ಲಕ್ಷಕ್ಕೆ ಹನ್ನೆರಡು ಸಾವಿರ ಬಡ್ಡಿ ಕಟ್ತೆ ಕಟ್ತಿದ್ರಂತೆ ಅವರು. ಮನೆ ವ್ಯವಹಾರ ಮಾಡ್ಕೊಂಡು ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಕಟ್ಕೊಂಡು ಅಸಲಂತೂ ಕಟ್ಟೋಕ್ಕಂತೂ ಆಗಲ್ಲ. ಯಾಕೆ ಹೇಳಿ, ಬರೋದು ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ ರೂಪಾಯಿಲಿ ಹನ್ನೆರಡು ಸಾವಿರ ಅದಕ್ಕೇ ಹೊರ್ಟೋಗುತ್ತೆ. ಇನ್ನು ಮನೆ ಸಂಸಾರ ಮಾಡ್ಕೊಳ್ಳೋದ್ರಲ್ಲಿ ಬಾಡಿಗೆ ಗೀಡಿಗೆ ಕಟ್ಕೊಂಡು ಅಷ್ಟರಲ್ಲೇ ಮೇಂಟೈನ್ ಆಗೋಗ್ತಾ ಇತ್ತು. ಅದಲ್ಲದೆ ಎರಡು ತಿಂಗಳು ಮಿಸ್ ಮಾಡಿಬಿಟ್ಟಿದ್ದಾರೆ. ಎರಡು ತಿಂಗಳು ಮಿಸ್ ಆದಮೇಲೆ ಹನ್ನೆರಡು ಹನ್ನೆರಡು ಅಂದರೆ ಆಗೋಯ್ತು. ಎರಡು ತಿಂಗಳು ಆಗೋಗಿದೆ ಮಿಸ್ಸಾಗಿ. ಅದಾದಮೇಲೆ ಮನೆಗೆ ಹೇಳ್ತಾ ಇರೋದು ಅವರು, ಈ ಈ ಥರ ಈ ಥರ ಆಗೋಗಿದೆ, ನಾನು ಏನು ಮಾಡಲಿ, ಈ ಥರ ಸಿಚುವೇಶನ್ ಆಗೋಗಿದೆ, ನನಗಂತೂ ಕಾಟ ಜಾಸ್ತಿ ಆಗಿದೆ ಅಂದ್ಕೊಂಡು ಹೇಳ್ಕೊತಾ ಇದ್ದಾರೆ ಮನೇಲಿ. ಅದಾದಮೇಲೆ ಅವಳು ಸ್ವಲ್ಪ ಜಗಳ ಆಡ್ತಾಳೆ, ಅವ್ರ ಮನೆಯವ್ರಿಗೆಲ್ಲ ಹೇಳ್ತಾರೆ ಈ ಥರ ಎಲ್ಲ ಮಾಡಿದ್ದಾರೆ ಗೊತ್ತಿಲ್ಲದೇನೇನೋ ಅಂದ್ಕೊಂಡು. ಅದೆಲ್ಲ ಆಯಿತು. ಅವ್ರ ಮನೆಯವರೆಲ್ಲ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದರು, ಇವ್ರಿಗೇನೆ ಬೈದರು, ಅವ್ರ ಗಂಡ ಇದ್ದಾರಲ್ಲ ಅವ್ರಿಗೇನೆ ಬೈದರು, ಈ ಥರ ಎಲ್ಲ ಏನಕ್ಕೆ ಮನೆಗೆ ಗೊತ್ತಿಲ್ಲದೇನೆ ಏನಕ್ಕೆ ಮಾಡ್ತೀಯಾ, ಹ್ಞೂ ಏನೋ ಕೆಲಸ ಮಾಡ್ಕೊಂಡು ಚೆನ್ನಾಗಿರಿ ಅಂತ ಹೇಳಿದ್ರೆ ಈ ಥರ ಎಲ್ಲ ತಲೆ ಮೇಲೆ ಇದು ಮಾಡ್ಕೊ ಬರ್ತೀರ ಅಂತೆಲ್ಲ ಬುದ್ಧಿವಾದ ಹೇಳಿದ್ದಾರೆ, ಮಾಡಿದ್ದಾರೆ. ಸಾಲ ಜಾಸ್ತಿ ಆಗಿದೆ, ಇನ್ನು ನಾನು ಕೈಲಿ ಆಗಲ್ಲ, ಸಾಲದವರು ಕಾಟ ಇದೆ, ನಾನು ಬೇರೆ ಊರಿಗೆ ಕೆಲಸ ಮಾಡ್ತೀನಿ, ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತೀನಿ, ಇಲ್ಲ ಅಂದರೆ ಸಾಲ ನೀನೇ ವಹಿಸ್ಕೋ ಅಂತ ಹೇಳ್ತಾಯಿದ್ರು ಗಂಡ. ಅವಳು ಈ ಸಿಚುವೇಶನಲ್ಲಿ ಏನು ಮಾಡ್ತಾಳೆ? ಅವ್ರೇನು ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ? ಇಲ್ಲ ತಾನೇ. ನಾನಿಷ್ಟು ಅಂತ ಸಂಬಳ ನಿನಗೆ ಎಲ್ಲ ಸಂಬಳನೂ ತಂದು ನಿನ್ನ ಕೈಗೆ ಕೊಟ್ಬಿಡ್ತೀನಿ, ಸಾಲ ಅನ್ನೋದನ್ನ ನೀನೇ ವಹಿಸ್ಕೊಂಡು ನೀನೇ ಕಟ್ಕೊಂಡು ಹೋಗು, ಈ ಥರ ಸಾಲ ಕಾಟ ಜಾಸ್ತಿ ಆಗೋಗಿದೆ, ನಾನು ಕೆಲ್ಸಕ್ಕೆ ಹೋದರೂ ಹೊರಗಡೆ ಹೋದರೂ ಸಾಲದವರು ನನ್ನ ಬಿಡ್ತಾ ಇಲ್ಲ ಅನ್ನೋ ಒಂದು ಸಿಚುವೇಶನಲ್ಲಿ ಬಂದುಬಿಟ್ಟಿದ್ದಾರೆ. ಅದನ್ನು ಹೆಂಡತಿ ಹತ್ರ ಹೇಳ್ಕೊತಾ ಇದ್ದಾರೆ, ಇಲ್ಲಾಂದರೆ ನಾನು ಮನೆ ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡ್ತೀನಿ ನನಗೆ ಬಿಟ್ಬಿಡಿ, ನಾನು ಬೇರೆ ಕಡೆ ಹೋಗಿ ಸಾ ಕೆಲಸ ಮಾಡಿ ನಿಮಗೆ ತಿಂಗಳಿಗೆ ಎಷ್ಟು ದುಡ್ಡು ಅಂತ ಬಂದಿರೋ ದುಡ್ಡೆಲ್ಲ ಕೊಟ್ಟು ಕಳಿಸ್ತೀನಿ ನಾನು ನಿಮಗೆ ಅಂತ ಹೇಳ್ತವ್ರೆ. ಅವಳು ನಾನು ಚಿಕ್ಕ ಮಗು ಇದೆ, ನಾನು ಒಬ್ಬಳೇ ಇದ್ದೀನಿ, ನಾನು ಹೆಂಗೆ ಇದು ಮಾಡಲಿ, ನಾನು ಒಬ್ಬಳೇ ಇರೋಕ್ಕಾಗುತ್ತಾ, ಇವಾಗ ಅಷ್ಟೆಲ್ಲ ಸಾಲ ತೀರಿಸ್ತೀನಿ ಅಂದ್ರೂ ಒಂದು ಎರಡು ವರ್ಷ ಆಗೋಗುತ್ತೆ. ಅಂದರೆ ಇವರು ಹೊರಗಡೆ ಹೋಗಿ ಅಲ್ಲೂ ಪಿ ಜಿಲೋ ರೂಮ್ ತೊಗೊಂಡು ಇಟ್ಕೊಂಡು ಅವ್ರ ಖರ್ಚು ನೋಡಿಕೊಂಡು ಇವಾಗ ನಮ್ಮ ದುಡ್ಡು ಕೊಟ್ಟು ಕಳಿಸ್ತೀನಿ ಅಂದರೆ ಎರಡೆರಡು ಮನೆ ಖರ್ಚಾಗೋಗುತ್ತೆ, ಎರಡೆರಡು ಖರ್ಚಾಗುತ್ತೆ. ಈ ಕಡೆ ಈ ಕಡೆ ಬಾಡಿಗೆನೂ ಕಟ್ಟಬೇಕು, ಅವ್ರ ರೂಮಲ್ಲಿರೋ ಬಾಡಿಗೆನೂ ಕಟ್ಟಬೇಕು, ಈ ಕಡೆ ಸಾಲದವರು ಸಾಲನೂ ತೀರಿಸ್ಬೇಕು, ಅದಲ್ಲದೆ ಬಡ್ಡಿ ಸಾಲ, ತಿಂಗಳು ಬಡ್ಡಿ ಸಾಲ ತೊಗೊಬಿಟ್ಟಿದ್ದಾರೆ, ತಿಂಗಳು ಬಡ್ಡಿ ಕಟ್ಟಬೇಕು, ಅಸಲೇ ಯಾವಾಗ ತೀರ್ಸೋದ ಅನ್ನೋ ಒಂದು ಸಿಚುವೇಶನ್ಗೆ ಬಂದು ಆ ಹುಡುಗಿ ತುಂಬ ಅಳುತ್ತೆ, ಜಗಳ ಮಾಡಿದ್ರು, ಯೋಚನೆ ಮಾಡಿ ಮಾಡಿ ಊಟ ಮಾಡಲ್ಲ, ನಿದ್ದೆ ಮಾಡ್ತಾಯಿಲ್ಲ ಸರಿಯಾಗಿ. ಅದಾದಮೇಲೆ ನನ್ನ ಫ್ರೆಂಡೇ ಅಲ್ವಾ, ಹಾಗಾಗಿ ಒಂದು ಸತಿ ಕಾಲ್ ಮಾಡಿದ್ಲು. ಕಾಲ್ ಮಾಡಿ ಈ ಥರ ಈ ಥರ ಆಗೋಗಿದೆ, ಸಾಲ ಜಾಸ್ತಿ ಆಗೋಗಿದೆ, ಇವ್ರು ನೋಡಿದ್ರೆ ನಾನು ಬಿಟ್ಟು ಹೋಗ್ತಾಯಿದ್ದೀನಿ, ಅಂದರೆ ಕೆಲಸಕ್ಕೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ನಾನು ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ, ಈಗ ಹೋಗ್ನಿಲ್ಲ ಅಂದ್ರೂ ಅವರು ಸಾಲ ಕಾಟದಿಂದ ಮನೇಲಿ ಇರೋಕ್ಕಾಗಲ್ಲ, ತುಂಬ ಸಾಲ ಆಗ್ತಾಯಿದೆ, ಅದಕ್ಕೆ ಹೋಗಲೇಬೇಕು ಅಂದ್ಕೊಂಡು ಸರಿ ಹೋಗಲಿ ಅಂತ ಒಂದು ಮನಸ್ಸಲ್ಲಿ ನಾನು ಅಂದ್ಕೊಂಡಿದ್ದೀನಿ, ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳ್ತೀಯಾ ಅಂತ ನನಗೆ ಕೇಳಿದ್ಲು. ಕೇಳಿದಾಗ ನಾನು ಏನಕ್ಕೆ ಈ ಥರ ಎಲ್ಲ ಮಾಡ್ಕೋಬೇಕಾಗಿತ್ತು ಹಾಗೆ ಹೀಗೆ ಅಂತೆಲ್ಲ ನಾನು ಹೇಳಿದೆ. ನೀನು ಫಸ್ಟಿಂದನೇ ಸ್ವಲ್ಪ ದುಡ್ಡು ಏನು ಮಾಡ್ತಿದ್ದೀರ ಏನು ಅಂತ ಕೇಳ್ಕೊಂಡು ಬಂದಿದ್ದರೆ ಈ ಥರ ಸಿಚುವೇಶನ್ ಇರ್ತಾ ಇರಲಿಲ್ಲ ಅಂತ ನಾನು ಹೇಳಿದೆ. ಎಲ್ಲನೂ ಮಾತಾಡ್ದು ಮಾತಾಡ್ದ ಮೇಲೆ ನಾನು ಸರಿ ಆಯಿತು ಅಂತ ಏನೋ ಮಾ ಹೋದರೆ ಹೋಗಲಿ ಬಿಡಿ, ನೀನು ಆರಾಮಾಗಿರು, ಅವ್ರು ತಾನೇ ಸಾಲ ಮಾಡಿರೋದು ಅಂತ ಹೇಳಿ ಬಿಟ್ಬಿಟ್ಟೆ. ಅದಾದಮೇಲೆ ನಾನು ಒಬ್ಬಳೇ ಇರಬೇಕು, ಚಿಕ್ಕ ಮಗು ಇದೆ ಅಂದ್ಕೊಂಡೆಲ್ಲ ಅಳ್ತಾ ಇದ್ಲಲ್ಲ, ಸರಿ ಫೋನ್ ಕಟ್ಟಾಯಿತು. ಒಂದು ನಾನು ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ, ಹೌದು ಹಿಂಗೆಲ್ಲ ಮಾಡಿದ್ರೆ ಪಾಪ ಅವ್ರು ಹೊಟ್ಟೋದ್ರೆ ಅವಳ ಗತಿ ಏನು, ಅದಾದಮೇಲೆ ಎರಡೆರಡು ಖರ್ಚಾಗುತ್ತೆ, ಸಂಪಾದನೆ ಮಾಡುತ್ತೆ, ಇವರಿಬ್ಬರು ಖರ್ಚಿಗೆ ಆಗಲ್ಲ ಅಂದ್ಕೊಂಡು. ಅದಲ್ಲದೆ ಅವರು ಮನೆಯೆಲ್ಲ ಮನೆ ಎಲ್ಲ ಖಾಲಿ ಮಾಡಿ ನಿಮ್ಮ ಅಮ್ಮನ ಮನೆಗೆ ಹೊಟ್ಟೋಗು ಅಂತೆಲ್ಲ ಹೇಳಿದರು ಅಲ್ವಾ, ಅವಳಿಗೆ ಇನ್ನೂ ಭಯ ಆಗೋಯ್ತು. ಯಾಕೆಂದರೆ ಗಂಡ ಇಲ್ಲದೇ ಅಪ್ಪನ ಮನೆಗೆ ಹೋಗು ಅಂತ ಹೇಳಿದ್ರೆ ಯಾರು ಅಕ್ಕಪಕ್ಕವರೆಲ್ಲ ಏನಾರ ಹೇಳ್ತಾರೆ, ಏನಾರ ತಿಳ್ಕೊತಾರೆ ಅನ್ನೋದು. ಈಗ ಎಲ್ಲರೂ ನಡೀತಾ ಇರೋದೇ ಅಷ್ಟೇ. ಜನ ನಮ್ಮ ಮುಂದೆ ಚೆನ್ನಾಗಿದ್ರು ಕೂಡ ಹಿಂದ್ಗಡೆ ಹೇಳೋರು ಹೇಳ್ತಾರೆ, ಅದೇನೋ ಒಳ್ಳೇದಾಗಿದ್ರು ಕೂಡ ಕೆಟ್ಟದಾಗಿದೆ ಅಂತಲೇ ಹೇಳ್ಕೊಳ್ಳೋದು. ಈಗ ನನ್ನ ಮನೆ ಸಾಮಾನೆಲ್ಲ ಖಾಲಿ ಮಾಡಿಕೊಂಡು ಮನೆಗೆ ಹೊಟ್ಟೋದ್ರೆ ಜನ ಏನು ಹೇಳಲ್ಲ ಅಂದ್ಕೊಂಡು ಅವಳು ಯೋಚನೆ ಆ ಥರ ಆ ಥರ ಎಲ್ಲ ಥಿಂಕ್ ಮಾಡಿಕೊಂಡು ತುಂಬ ಅಳ್ತಾಯಿದ್ಲು. ಆವಾಗ ನಾನು ಮತ್ತೆ ಫೋನ್ ಮಾಡಿ, ಸರಿ ಆಯಿತು, ನಾನು ನಿನಗೆ ಒಂದು ಸೊಲ್ಯೂಷನ್ ಕೊಡ್ತೀನಿ, ಅದನ್ನು ನಡೆಸ್ಕೊಂಡು ಹೋಗ್ತೀರಾ ಇಲ್ಲ ಅದನ್ನು ನಾನೊಂದು ಐಡಿಯಾ ಹೇಳ್ಕೊಡ್ತೀನಿ ನಾನು ನಿಮಗೆ, ಅದನ್ನು ಇದು ಮಾಡಿ ಒಂದೇ ವರ್ಷದಲ್ಲಿ ನಿಮ್ಮೆಲ್ಲ ಸಾಲ ತೀರಿಸ್ಬಿಟ್ಟು ಆರಾಮಾಗಿ ನೀವು ಇರ್ಬೋದು ಅಂತ ನಾನು ಹೇಳ್ತೀನಿ. ಸರಿ ಆಯಿತು ಏನು ಹೇಳು ಅಂತ ಹೇಳಿದಾಗ ನಾನು ಒಂದು ಅವ್ರಿಗೆ ಐಡಿಯಾ ಹೇಳ್ಕೊಡ್ತೀನಿ.
ಆವಾಗ ಅದೇ ರೀತಿ ಅವರು ಮಾಡಿದ್ರು. ಮಾಡಿದ್ಮೇಲೆ ಪಾಪ ನಾನು ಹೇಳಿದಂಗೆ ಮಾಡಿದ್ಲು ಅವಳು. ಮಾಡ್ದು ಮಾಡಿದ ಮೇಲೆ ತುಂಬ ಚೆನ್ನಾಗಿದ್ದಾರೆ ಅವರು ಇವಾಗ. ಆ ಐಡಿಯಾ ಏನು ಏನಂತ ಹೇಳಿದೆ, ಅವ್ರು ಏನು ಅದನ್ನೇ ಪಾಲಿಸ್ಕೊಂಡು ಹೋದರು ಅಂತ ನಾನು ನಿಮಗೆ ಹೇಳ್ತೀನಿ. ಅದಾದಮೇಲೆ ನಾನು ಫಸ್ಟು ಅವಳಿಗೆ ಹೇಳಿದೆ, ಸರಿ ಆಯಿತು, ಅವರು ಬೇರೆ ಊರಿಗೆ ಹೋಗೋದು ಬೇಡ ಅಂತ ಹೇಳು, ಆಮೇಲೆ ಸಾಲನ ನೀನೇ ವಹಿಸ್ಕೊ, ಅಂದರೆ ಅವ್ರು ದುಡ್ಡು ತಂದು ಕೊಡ್ತಾರೆ, ನೀನು ವಹಿಸ್ಕೊಂಡು ಅವ್ರು ತಂದಿದ್ದ ದುಡ್ಡನ್ನೆಲ್ಲ ಕಟ್ಕೊಂಡು ಸಾಲದವ್ರಿಗೆ ಹೋಗೋಂಗೆ ನೀನು ವಹಿಸ್ಕೊ ಫಸ್ಟು ಅಂತ ಹೇಳಿದೆ. ಸರಿ ಅಂತ ಹೇಳಿದ್ಲು. ಅದಾದಮೇಲೆ ಅದಾದಮೇಲೆ ಮತ್ತೆ ಕೇಳಿದೆ, ನಿಮ್ಮ ಹಸ್ಬೆಂಡ್ ಮೇಲೆ ನಿಂಗೆ ನಂಬಿಕೆ ಇದೆಯಾ, ಅವರು ದುಡ್ದಿದ್ದ ದುಡ್ಡು ನಿನಗೆ ತಂದು ಕೊಡ್ತಾರಾ ಅಂತ ಕೇಳಿದೆ. ಹೌದು ನಂಬಿಕೆ ಇದೆ. ತುಂಬ ಅಳ್ತಾಯಿದ್ರು ಕೂಡ ಅವರು, ನಾನು ಮಾಡಿದ ತಪ್ಪಾಯಿತು, ಈ ಥರ ಮಾಡಬಾರ್ದಾಗಿತ್ತು, ಇವಾಗ ನನ್ನ ಜೀವನನೇ ಹಾಳಾಗ್ತಾಯಿದೆ ಅಂತೆಲ್ಲ ತುಂಬ ಅಳ್ತಾಯಿದ್ರು. ನಂಬಿಕೆ ಇದೆ, ಆ ಥರ ವ್ಯಕ್ತಿ ಅಲ್ಲ ಅವರು, ಏನೋ ಮೋಸ ಹೊರ್ಟೋಗಿದ್ದಾರೆ, ಮತ್ತು ಅವರು ಮಾಡಲ್ಲ ಅಂತ ಅಂತಿದ್ದಾರೆ, ಮಕ್ಕಳ ಮೇಲೆ ಮಗು ಮೇಲೆಲ್ಲ ಹಣೆ ಹಾಕ್ತಾಯಿದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು, ನಂಬಿಕೆ ಇದೆಯಲ್ಲ, ಹಾಗಾದರೆ ನೀನು ಸಾಲ ವಹಿಸ್ಕೊ. ಸಾಲ ವಹಿಸ್ಕೊಂಡು ಏನು ಮಾಡು ಅಂದರೆ, ಸಾಲ ವಹಿಸ್ಕೊಂಡು ಸಾಲ ವಹಿಸ್ಕೊಂಡು ಎರಡು ಲಕ್ಷ ಅಂತ ಹೇಳಿದ್ಲು. ಎರಡು ಲಕ್ಷ ಏನು ಏನೆಲ್ಲ ಡೀಟೇಲ್ಸ್ ಇದೆ ಅದನ್ನು ನೀನು ತಿಳ್ಕೊ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಂತೆಲ್ಲ ತಿಳ್ಕೊ ಅಂದಾಗೆ ಒಬ್ರಿಗೆ ಒಂದು ಲಕ್ಷ ಕೊಡಬೇಕು, ಒಬ್ರಿಗೆ ನಲ್ವತ್ತು ಸಾವಿರ, ಒಬ್ರಿಗೆ ಇಪ್ಪತ್ತು ಸಾವಿರ, ಒಬ್ರಿಗೆ ಇಪ್ಪತ್ತು ಸಾವಿರ, ಮತ್ತು ಹತ್ತತ್ತು ಸಾವಿರ ಇಬ್ಬರು ಕೊಡಬೇಕಂತೆ. ಅದು ಫ್ರೆಂಡ್ಗಳಿಗೆ. ಅದೇನು ಜಾಸ್ತಿ ಕಾಟ ಇಲ್ಲ, ಯಾವಾಗಾದರೂ ಕೊಡಿ ಅಂತ ಹೇಳ್ತಾ ಇದ್ದಾರಂತೆ, ಫ್ರೆಂಡ್ಗಳಲ್ವಾ, ಹಾಗಾಗಿ ಯಾವಾಗಾದರೂ ಕೊಡಿ, ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡೇ ಕೊಡಿ ಅಂತ ಹೇಳ್ತಾ ಇದ್ದಾರಂತೆ. ಇದು ಹತ್ತತ್ತು ಸಾವಿರ ಏನೂ ಪ್ರಾಬ್ಲಮ್ ಇಲ್ಲ. ಇದಿಷ್ಟಿದೆಯಲ್ಲ, ಇದೆಲ್ಲ ತಿಂಗಳು ಬಡ್ಡಿದ್ದು. ತಿಂಗಳು ಬಡ್ಡಿ ಇರೋದ್ರಿಂದ ಅವರು ಬಡ್ಡಿ ಕಟ್ಟಲೇಬೇಕು. ತಿಂಗಳು ಬಡ್ಡಿ ಇರೋದ್ರಿಂದ ಬಡ್ಡಿ ಕಟ್ಟಲೇಬೇಕು. ಇದೆಲ್ಲ ಸೇರಿಸಿ ತಿಂಗಳಿಗೆ ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಕಟ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವ್ರ ಹಸ್ಬೆಂಡು. ದುಡಿತಾ ಇರೋದು ಇಪ್ಪತ್ತೈದು ಸಾವಿರ, ಹನ್ನೆರಡು ಸಾವಿರ ಅಲ್ಲಿಗೆ ಹೊರಟೋದ್ರೆ ಮನೆ ಖರ್ಚಿಗಾಗಿ ಏನೂ ಮನೇಲಿ ಉಳಿಯಲ್ಲ. ಅದಕ್ಕಾಗಿ ನಾನು ಒಂದು ಐಡಿಯಾ ಹೇಳಿದೆ, ಹೆಂಗಿದ್ರು ನಿನಗೆ ಅಮ್ಮನ ಮನೆಗೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಒಂದು ವರ್ಷ ಏನು ಮಾಡಿ ನೀವು ಅಂದರೆ, ಒಂದು ವರ್ಷ ನೀನು ಮತ್ತು ನಿಮ್ಮ ಹಸ್ಬೆಂಡು ಅಮ್ಮನ ಮನೆಗೆ ಹೊರಟೋಗಿ. ಒಬ್ಬಳೇ ಹೋದರೆ ಜನಗಳು ಏನಾದರೂ ಹೇಳ್ತಾರೆ, ಗಂಡನ ಜೊತೆನೇ ಹೋದರೆ ಏನಾದರೂ ಹೇಳಿ ಹೇಳ್ಕೊಬೋದು ಅಲ್ವಾ, ಏನು ಕೆಲಸ ಇಲ್ಲೇ ಇದಾಗಿದೆ, ನಾನು ಒಬ್ಬಳೇ ಇರೋಕ್ಕಾಗಲ್ಲ, ಮಗು ಸ್ವಲ್ಪ ಚಿಕ್ಕದು, ಮಗು ದೊಡ್ಡವರಾಗೋವ್ರಿಗೆ ನಾನು ನಮ್ಮ ಅಮ್ಮನ ಮನೇಲೇ ಇರ್ತೀನಿ ಅಂತ ಏನಾದರೂ ಸುಳ್ಳು ಹೇಳ್ಕೊಂಡು ಹೊರಟೋಗ್ಬಿಡು. ಅಮ್ಮನ ಮನೆಯಲ್ಲೇ ಒಂದು ವರ್ಷ ಇರು, ಅದಾದಮೇಲೆ ಎಲ್ಲ ಸಾಲನೂ ತೀರಿಸ್ಕೋಬೋದು. ಒಂದೇ ವರ್ಷದಲ್ಲಿ ಮನೆ ಅಂತೂ ಸಾಲ ಎಲ್ಲ ತೀರಿಸ್ಕೊಂಡು ಆರಾಮಾಗಿ ನೀವು ನಿಮ್ಮ ಮನೆಗೆ ನೀವು ಹೋಗ್ಬೋದು ಅಂತ ಹೇಳಿದೆ. ಸರಿ ಆಯಿತು ಅಂತ ಎಲ್ಲ ವಿವರಣೆ ಕೊಟ್ಟೆ ನಾನು. ಕೊಟ್ಟಾದಮೇಲೆ ಸರಿ ಅಂತ ಹೇಳಿದ್ರು. ಹೇಳ್ದ ಮೇಲೆ ಸರಿ ಅಂತ ಹೋಗ್ತೀವಂತ ಮನೆಯೂ ಖಾಲಿ ಮಾಡಿದ್ರು. ಆದರೆ ಸಾಮಾನೇನು ಅಷ್ಟಿರಲಿಲ್ಲ, ಸಿಟಿಗೆ ಬಂದಿದ್ದವರು, ಸಿಟೀಲಿದ್ದಿದ್ದು.
ಅಮ್ಮನ ಮನೆ ಬಂದು ಪಕ್ಕದ್ದು ಊರೇನೆ, ಏನೋ ಒಂದು ನಾಲ್ಕು ಕಿಲೋಮೀಟ್ರ್ ಇದೆ ಅಷ್ಟೇ. ಸರಿ ಅಲ್ಲಿಗೆ ಹೋಗೋದ ಅಂದ್ಕೊಂಡು ಅಲ್ಲಿನೇ ಖಾಲಿ ಮಾಡ್ಕೊಂಡು ಹೋದರು. ನಾನು ಹೇಳ್ದಂಗೆ ಎಲ್ಲ ಮಾಡಿದ್ರು. ಈಗ ಇಷ್ಟು ಜನಕ್ಕೆ ಹೇಗೆ ಸಾಲ ತೀರಿಸ್ಬೋದು ಅಂದ್ಕೊಂಡು ನಾನು ಕೇಳಿದ್ಲು. ನಾನು ಅಂದೆ, ಎಲ್ಲರ ಹತ್ರನೂ ಯಾರ್ಯಾರ ಹತ್ರ ಸಾಲ ಈಸ್ಕೊಂಡಿದ್ದೀರಾ ಅವ್ರ ಹತ್ರ ಹೋಗಿ ನೀನೇ ಮಾತಾಡು, ಈ ಥರ ಎಲ್ಲ ಆಗಿದೆ, ನಮಗೆ ಸಾಲ ಜಾಸ್ತಿ ಆಗಿದೆ, ನಾವು ಒಟ್ಟಿಗೆ ನಿಮಗೆ ಅಸಲು ಕೊಡೋಕ್ಕಾಗಲ್ಲ, ನಾನು ಇವಾಗ ಬಡ್ಡಿನೂ ಕಟ್ಟೋಕ್ಕಾಗಲ್ಲ, ತುಂಬ ಜಾಸ್ ಜಾಸ್ತಿ ಸಾಲ ಆಗೋಗಿದೆ, ನೀವು ಹಿಂಗೆಲ್ಲ ಇದು ಮಾಡಿದ್ರೆ ನಾವು ಊರಲ್ಲೇ ಇರೋಕ್ಕಾಗಲ್ಲ, ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊ ರಿಕ್ವೆಸ್ಟ್ ಮಾಡ್ಕೊ ಯಾರೆಲ್ಲ ಯಾರೋ ಒಪ್ಕೋತಾರೆ ಒಪ್ಕೋತಾರೆ ಅಂತ ಹೇಳಿದೆ. ಅವಳು ಕೂಡ ಹೋಗಿ ನಮಗೆ ತುಂಬ ಸಾಲ ಜಾಸ್ತಿ ಆಗೋಗಿದೆ, ನಮ್ಮ ಹತ್ರ ಕಟ್ಟೋಕ್ಕಾಗ್ತಾಯಿಲ್ಲ, ನಾನು ನಿಮಗೆ ಅಸಲು ಕೊಡೋಕ್ಕಾಗಲ್ಲ, ಬಡ್ಡಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ, ಬಡ್ಡಿನೂ ಕೂಡ ಕೊಡ್ತೀನಿ, ನಿಮಗೆ ಅಸಲು ಕೂಡ ಕೊಡ್ತೀನಿ, ನಾನು ಹೇಳಿದ ಲೆಕ್ಕದಲ್ಲಿ ನಾನು ನಿಮಗೆ ಆ ಸಾಲನ ಆರಾಮಾಗಿ ಒಂದು ವರ್ಷದೊಳಗಡೆ ಒಂದು ವರ್ಷದ ಒಂದು ವರ್ಷಕ್ಕೆ ನಾನು ನಿಮಗೆ ಸಾಲ ತೀರಿಸ್ತೀನಿ ಅಂತ ಹೇಳಿದ್ಲು. ಅವರು ಒಪ್ಪನೇ ಇಲ್ವಂತೆ ತುಂಬ ಸತಿ, ಇಲ್ಲ ಯಾರು ತೊಗೊಂಡಿದ್ದು ಅವ್ರನ್ನೇ ಕಳಿಸು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರಂತೆ. ಇಲ್ಲ ನಮಗೆ ಈ ಥರ ಎಲ್ಲ ತುಂಬ ಜಾಸ್ತಿ ಆಗಿದೆ, ಅವರು ಬಡ ಬರೋ ಸಿಚುವೇಶನಲ್ಲಿಲ್ಲ, ನಾನು ಅವ್ರು ಕಟ್ಟಲಿಲ್ಲ ಅಂದರೂ ನಾನು ಕಟ್ತೀನಿ ಸಾಲ ಅಂತ ವಹಿಸ್ಕೊಂಡ್ಳು ಅವಳು. ಸರಿ ಆಯಿತು ಕಣಮ್ಮ ಅಂದ್ಕೊಂಡು ಒಂದು ನಾನು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ಲಂತೆ, ಇವಾಗ ನಿಮಗೆ ಒಂದು ಲಕ್ಷ ಕೊಡಬೇಕಲ್ವ, ನಾನು ತಿಂಗಳಿಗೆ ಹತ್ತು ಸಾವಿರ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಹತ್ತು ಸಾವಿರ ಅಂದರೆ ಹತ್ತು ತಿಂಗಳಿಗೇ ಒಂದು ಲಕ್ಷ ಆಗೋಯ್ತು. ಎಕ್ಸ್ಟ್ರಾ ನಾನು ನಿಮಗೆ ಎರಡು ತಿಂಗಳಿದೆಯಲ್ಲ, ಎಕ್ಸ್ಟ್ರಾ ಎರಡು ತಿಂಗಳು ನಾನು ನಿಮಗೆ ಕಟ್ಟಿದ್ರೆ ಬಡ್ಡಿ ದುಡ್ಡು ಅದು, ಇದು ಒಂದು ಹತ್ತು ಸಾವಿರ ಕಟ್ಟಿದ್ರೆ ಹತ್ತು ತಿಂಗಳಿಗೇ ಒಂದು ಲಕ್ಷ ಆಗೋಯ್ತು. ಎಕ್ಸ್ಟ್ರಾ ನಾನು ನಿಮಗೆ ಒಂದು ವರ್ಷ ಹತ್ತು ತಿಂಗಳಾದಮೇಲೆ ಎರಡು ತಿಂಗಳು ಎಕ್ಸ್ಟ್ರಾ ಇದೆಯಲ್ಲ, ಅದನ್ನು ಬಡ್ಡಿ ರೀತಿಲಿ ನಾನು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಕೊಡ್ತೀನಿ. ಹಾಗಾಗಿ ಒತ್ತು ಮೊಟ್ಟದಲ್ಲಿ ನಿಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹನ್ನೆರಡು ತಿಂಗಳಾಗಿ ನಾನು ಕಟ್ಕೊಡ್ತೀನಿ, ನನ್ನ ಕೈಲಿ ಆಗೋದೇ ಇಷ್ಟು ಅಂತ ಹೇಳಿ ಬಂದಿದ್ದಾಳೆ. ಸರಿ ಆಯಿತು ಅಂತ ಎಷ್ಟೋ ಹೌದು ಅಷ್ಟು ಬೇಗ ಒಪ್ಕೊಂಡಿಲ್ಲ ಅಂತೆ. ಆಮೇಲೆ ಕನ್ವಿನ್ಸ್ ಮಾಡಿ ಅದೆಲ್ಲ ಹೇಳಿ ರಿಕ್ವೆಸ್ಟ್ ಮಾಡಿ ಅವರು ಹೇಳಿ ಬಂದಾದಮೇಲೆ ಒಂದಿನ ಎರಡು ದಿನ ಆದಮೇಲೆ ಅವರು ಒಪ್ಕೊಂಡಿದ್ದಾರೆ. ಅದೇ ರೀತಿಯೇ ಎಲ್ಲರಿಗೂ ಇವ್ರಿಗೆ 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 ಇದರಲ್ಲ ಇನ್ನು ನಾಲ್ಕು ಜನನೂ ಅದೇ ಸೇಮ್ ರೀತಿ ಒಪ್ಕೊಬಂದಿದ್ದಾರೆ. ಇವಾಗ ನಲ್ವತ್ತು ಸಾವಿರ ಅಂದರೆ ಇವ್ರಿಗೆ ನಾಲ್ಕು ಸಾವಿರ ಕಟ್ಕೊಂಡು ಬರ್ತೀನಿ ಅಂತ, ಇವ್ರು ಇಪ್ಪತ್ತು ಸಾವಿರ ಅವ್ರಿಗೆ ಎರಡು ಸಾವಿರ, ಇವ್ರಿಗೂ ಎರಡು ಸಾವಿರ. ಇವ್ರ ಫ್ರೆಂಡೆಲ್ಲ ಇದ್ದಾರಲ್ಲ ಅವ್ರು ಬೇಡ ಅಂತಲೇ ಹೇಳ್ತಾ ಇದ್ರಂತೆ. ಆದರೂ ಅವ್ರಿಗೂ ಕೂಡ ಇಲ್ಲ, ನಾವು ಸಾಲ ತೀರಿಸ್ಬೇಕು ಕಂಪ್ಲೀಟಾಗಿ ಅಂದ್ಕೊಂಡಿದ್ವಿ, ನಿಮಗೂ ಕೂಡ ತಿಂಗಳಿಗೆ ಒಂದೊಂದು ಸಾವಿರ ಕಟ್ಕೊಂಡು ಬರ್ತೀನಿ ಹನ್ನೆರಡು ತಿಂಗಳು ಅಂತ ಹೇಳಿದ್ರಂತೆ. ಅವರು ಕೂಡ ಸರಿ ಹನ್ನೆರಡು ತಿಂಗಳೇನು ಬೇಡ, ನಮಗೆ ಹತ್ತು ಸಾವಿರ ಹತ್ತು ತಿಂಗಳು ನಮಗೆ ಕಟ್ಕೊಟ್ಬಿಡಿ, ನಮಗೆ ಬಡ್ಡಿ ಏನು ಬೇಡ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂತ ಒಪ್ಕೊಂಡು ಇವ್ರಿಗೆ ಇವ್ರಿಗೆ ಹನ್ನೆರಡು ತಿಂಗಳು, ಇವ್ರಿಗೆ ಹನ್ನೆರಡು ತಿಂಗಳು, ಇವ್ರಿಗೆ ಹನ್ನೆರಡು ತಿಂಗಳು ಅಂತ ನಾಲ್ಕು ಜನನಿಗೂ ಹನ್ನೆರಡು ತಿಂಗಳು ಮಾಡಿಬಿಟ್ಟು ಒಪ್ಕೊಂಡು ಬಂದು.
ಇವಾಗೆಲ್ಲ ಕ್ಲಿಯರ್ ಆಯಿತು. ಅವ್ರು ಪ್ರತಿಯೊಂದು ಈಗ ಪ್ರತಿಯೊಂದು ಅವರು ಎಲ್ಲನೂ ವೈಫ್ ಕೈಲೇ ಕೊಟ್ಟು ಮನೆ ಖಾಲಿ ಮಾಡಿ ಅವ್ರ ಹುಡುಗಿ ಇದ್ದಾರಲ್ಲ ಅವ್ರ ತಾಯಿ ಮನೆಗೇ ಹೊರಟೋದ್ರು ಅವರು. ಅವ್ರ ತಾಯಿ ಮನೆಗೆ ಹೋಗಿ ಸೆಟ್ಲಾಗಿದ್ದಾರೆ. ಒಂದು ವರ್ಷ ಇಲ್ಲೇ ಇರ್ತೀವಿ ಅಂತ ಅವ್ರ ಅಪ್ಪ ಅಮ್ಮನೂ ಸರಿ ಆಯಿತು, ನಮಗೂ ಯಾರಿದ್ದಾರೆ, ಅಪ್ಪ ಅಮ್ಮ ಇಬ್ಬರೇ ಇರೋದು, ಒಂದೇ ಹೆಣ್ಮಗು ಇರೋದು, ಸರಿ ನಮ್ಮ ಜೊತೆನೇ ಇರಿ, ನಿಮಗೆ ಎಷ್ಟು ಎಲ್ಲಿವರೆಗೂ ಇರಬೇಕು ಅನಿಸುತ್ತೆ ಅಲ್ಲಿವರೆಗೂ ಇರಿ ಅಂತ ಅವರು ಒಪ್ಕೊಂಡ್ರು. ಅದಾದಮೇಲೆ ಗಂಡ ಹೆಂಡತಿ ಎಲ್ಲ ಅಲ್ಲೇ ಸೆಟ್ಲಾದರು. ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಅವ್ರ ಕೆಲಸಕ್ಕೆ, ಅಲ್ಲಿಂದ ಅಲ್ಲಿಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು. ಹಾಗೆ ಅಪ್ ಆ್ಯಂಡ್ ಡೌನ್ ಮಾಡಿ ಸಾಲನ ತೀರಿಸ್ತಾಯಿದ್ರು. ಎಲ್ಲ ಆಯಿತು. ಅದಾದಮೇಲೆ ಒಂದು ಲಕ್ಷ ನಾವು ಹನ್ನೆರಡು ತಿಂಗಳು ಕಟ್ತೀವಿ ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಂಗಾಗುತ್ತೆ. ಇಪ್ಪತ್ತು ಸಾವಿರ ರೂಪಾಯಿ ಇದೆಯಲ್ಲ ಅದು ಬಡ್ಡಿ ಅವ್ರಿಗೆ. ಮತ್ತು ನಲ್ವತ್ತು ಸಾವಿರದವ್ರಿಗೂ ಅಷ್ಟೇ, ಹನ್ನೆರಡು ತಿಂಗಳು ಕಟ್ಟಿದ್ರೆ ನಲ್ವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಎಂಟು ಸಾವಿರ ಹಾಗೇನೆ. ಇಪ್ಪತ್ತು ಸಾವಿರ ಅವ್ರಿಗೂ ಅಷ್ಟೇ, ಬಡ್ಡಿ ನಾಲ್ಕು ಸಾವಿರ, ಮತ್ತು ಇನ್ನು ಇಪ್ಪತ್ತು ಸಾವಿರಕ್ಕೆ ನಾಲ್ಕು ಸಾವಿರ. ಮತ್ತು ಇನ್ನೇನು ಫ್ರೆಂಡ್ಗಳಿದ್ದಾರಲ್ಲ ಅವರು ಬಡ್ಡಿ ಬೇಡ ಅಂದರು, ಅವ್ರದ್ದು ಕೂಡ ಹತ್ತತ್ತು ಸಾವಿರ ಕಟ್ಟಿ ಕ್ಲಿಯರ್ ಮಾಡಿದ್ರು. ಸರಿನಾ? ಹೇಳಿದ ಮಾತಿಗೆ ಅವ್ರ ಗಂಡ ಎಲ್ಲನೂ ಸಂಬಳ ತಂದು ಹೆಂಡತಿ ಕೈಲೇ ಕೊಡ್ತಿದ್ರಂತೆ. ಕಟ್ಟಿ ಅವರು ಇಷ್ಟೆಲ್ಲ ಕಟ್ಟಿದ್ರೆ ಇಷ್ಟು ಕಟ್ತಾಯಿದ್ರಲ್ಲ, ಅವ್ರು ಕಟ್ಟೋ ಒಟ್ಟು ಮೊತ್ತ ಏನಿದೆ ಇಪ್ಪತ್ತು ಸಾವಿರ ರೂಪಾಯಿ ಬೀಳ್ತಾಯಿತ್ತು ಸಾಲದವ್ರಿಗೇನೆ. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಬಿಟ್ಟು ಐದು ಸಾವಿರ ರೂಪಾಯಿ ಏನಿದೆ ಅವ್ರ ಖರ್ಚಿಗೆ ಇಟ್ಕೋತಾಯಿದ್ರು. ಇಪ್ಪತ್ತು ಸಾವಿರ ರೂಪಾಯಿನ ಸಾಲದವ್ರಿಗೆ ಕಟ್ತಾಯಿದ್ರು. ಹಾಗೆಯೇ ಅವರು ಮಾಡ್ತಾ ಮಾಡ್ತಾ ಒಂದು ವರ್ಷದಲ್ಲಿ ಎಲ್ಲ ಕ್ಲಿಯರ್ ಮಾಡಿದ್ರು. ಸರಿನಾ? ಇವ್ರದ್ದು ಫ್ರೆಂಡ್ ಹತ್ರ ಇಸ್ಕೊಂಡಿದ್ರಲ್ಲ ಅವ್ರದ್ದು ಕೂಡ ಇದು ಮಾಡಿಲ್ಲ ಅವಳು. ನಾನು ಹೇಳಿದಂಗೆ ಎಲ್ಲರದು ಒಂದು ವರ್ಷದಲ್ಲಿ ಎಲ್ಲನೂ ಕ್ಲಿಯರ್ ಮಾಡ್ಕೊಬಂದ್ಲು, ಕ್ಲಿಯರ್ ಮಾಡ್ಕೊಂಡು ಬಂದರು ಅಲ್ವಾ. ಇವಾಗ ನೋಡಿ, ಇಷ್ಟು ಬಡ್ಡಿ ಬಡ್ಡಿ ಒಂದು ಎಕ್ಸ್ಟ್ರಾ ಅವರು ಎರಡು ತಿಂಗಳು ಕಟ್ಟಿದ್ರಲ್ಲ, ಅದು ಬಡ್ಡಿ ಒಟ್ಟು ಟೋಟಲು ಒಂದು ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಆಗಿತ್ತು. ಇವಾಗ ಇಲ್ಲ ನಾನು ಅಸಲು ಕಟ್ಟೋಕ್ಕಾಗಲ್ಲ, ನಾನು ಬಡ್ಡಿನೇ ಕಟ್ಕೊಂಡು ಹೋಗ್ತೀನಿ ಅಂದರೆ ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಕಟ್ತಾಯಿದ್ರಂತೆ ಅವರು ತಿಂಗಳಿಗೆ. ಹಾಗಾಗಿ ಲೆಕ್ಕ ಹಾಕಿ ಒಂದು ವರ್ಷಕ್ಕೆ ಎಷ್ಟಾಯಿತು ಅಂದರೆ ಒಂದೂವರೆ ಲಕ್ಷ ಹತ್ತತ್ರ ಆಯ್ತಿತ್ತು. ನಾನು ಅದನ್ನೆಲ್ಲ ಕಡಿಮೆ ಮಾಡಿ ಅಸಲು ತೀರಬೇಕು, ಈ ಕಡೆ ಬಡ್ಡಿನೂ ತೀರಬೇಕು ಅಂತ ಹೇಳ್ಕೊಟ್ಟು ಈ ಥರ ನಾನು ಐಡಿಯಾ ಕೊಟ್ಟೆ ಅವ್ರಿಗೆ. ಆವಾಗ ಬಡ್ಡಿನೂ ಕೂಡ ಕಡಿಮೆ ಆಯಿತು, ಅವ್ರ ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಅದಾದಮೇಲೆ ಅವರು ಒಂದು ಇದೆಲ್ಲ ಸಾಲ ಕ್ಲೋಸ್ ಆದಮೇಲೆ ಮತ್ತೆ ಅವರು ಒಂದು ಎರಡು ಚೀಟಿನ ಹಾಕಕ್ಕೆ ಹೇಳ್ದೆ. ಚೀಟಿ ಹಾಕ್ಕೊಂಡು ಒಂದು ನಾಲ್ಕು ತಿಂಗಳು ಅಲ್ಲೇ ಇದ್ದು ಚೀಟಿ ಎತ್ಕೊಂಡು ಅದಾದಮೇಲೆ ಮೂರು ಲಕ್ಷಕ್ಕೆ ಅವರು ಮನೆ ಲೀಸಿಗೆ ಹಾಕ್ಕೊಂಡು ಆರಾಮಾಗಿ ಸಿಟಿಗೇ ಹೋದರು ಅವರು ಅಲ್ವಾ. ಎಷ್ಟೆಲ್ಲ ಕೋಪದ ಕೈಗೆ ಕೈ ಕೊಟ್ಟು, ಕೋಪದ ಇದರಲ್ಲಿ ಕೈ ಕೊಟ್ಟರೆ ನಾವು ಹೇಗೆಲ್ಲ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ಅವಳು ನನ್ನ ಹತ್ರ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಸೊಲ್ಯೂಷನ್ ಕೇಳಲಿಲ್ಲ ಅಂದರೆ ನಾನು ಹೇಳ್ತಾ ಇರಲಿಲ್ಲ. ಅವರು ಏನಾದರೂ ಜಗಳ ಮಾಡ್ಕೊಂಡು ದೂರ ದೂರ ಆಗಿದ್ದರೂ ಇಷ್ಟು ಬೇಗ ಅವರು ಸಾಲ ತೀರಿಸ್ತಾನೂ ಇರಲಿಲ್ಲ ಅಲ್ವಾ? ಅದಕ್ಕೇ ಹೇಳೋದು, ಕೂತು ಮಾತಾಡಿ, ಯಾವುದೇ ಜಗಳ ಆಗಲಿ ಏನೇ ಸಿಚುವೇಶನ್ ಇರಲಿ ಕೂತು ಮಾತಾಡಿ. ಯಾರ್ದಾದ್ರೂ ಫ್ರೆಂಡ್ಗಳೋ ಇಲ್ಲ ದೊಡ್ಡವರು ಅಪ್ಪ ಅಮ್ಮನೋ ಯಾರ ಜೊತೆ ಆದರೂ ಮಾತಾಡಿ ಯಾವುದೇ ಒಂದು ವಿಷಯನ ಸಾಲ್ವ್ ಮಾಡ್ಕೋಬೇಕು ಅಲ್ವಾ? ಕೋಪದಲ್ಲಿ ಕೋಪಕ್ಕೆ ನಾವು ಕೈ ಕೊಟ್ಟರೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೇ ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ, ಸರಿನಾ? ಇದು ನನ್ನ ಫ್ರೆಂಡ್ದು ಕತೆನೇ ಇದು, ಅದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಈ ಥರ ಸಿಚುವೇಶನ್ ಯಾರಿಗಾದ್ರೂ ಬಂದಿದೆಯಾ? ಈ ಥರ ಸಾಲ ಸಿಕ್ಕಾಕೊಂಡಿದ್ದೀರಾ? ಯಾರಿಗಾದ್ರೂ ಕೊಡಿಸ್ಬಿಟ್ಟು ನೀವು ಕೂಡ ಕಟ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ, ಸರಿನಾ? ಯಾರೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹೋಗಿ ಬರ್ತೀನಿ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ.